ಶಿನೋಳಿಯ ಶಾಹು ಶಾಲೆಯಲ್ಲಿ ಸೆಪ್ಟೆಂಬರ್ 25ರಿಂದ 28ರವರೆಗೆ ಎಲಿಮೆಂಟರಿ ಮತ್ತು ಇಂಟರ್ಮೀಡಿಯೇಟ್ ಮಹಾರಾಷ್ಟ್ರ ಸರ್ಕಾರದ ಶಾಸಕೀಯ ರೇಖಾಕಲಾ ಪರೀಕ್ಷೆಗೆ ತಯಾರಿಗಾಗಿ ಚಿತ್ರಕಲಾ ಕಾರ್ಯಶಾಲೆ ಆಯೋಜಿಸಲಾಯಿತು. ಈ ಕಾರ್ಯಶಾಲೆಯಲ್ಲಿ ಜೆಎನ್ ಭಂಡಾರಿ ಶಾಲೆಯ ಪ್ರೊಫೆಸರ್ ಹಾತಿ ಪಾಶ್ಚಾಪುರೆ ವಿದ್ಯಾರ್ಥಿಗಳಿಗೆ ವಸ್ತುಚಿತ್ರ, ಸ್ಮರಣಚಿತ್ರ ಮತ್ತು ಸಂಕಲ್ಪ ಚಿತ್ರದಂತಹ ವಿಭಿನ್ನ ಚಿತ್ರಕಲಾ ಶ್ರೇಣಿಗಳಿಗೆ ಮಾರ್ಗದರ್ಶನವನ್ನು ನೀಡಿದರು. ವಿದ್ಯಾರ್ಥಿಗಳಿಗೆ ರೇಖಾಕಲೆ ನೀತಿಯಿಂದ ಸುಲಭವಾಗಿ ಕಲಿಸಲು ಬಣ್ಣಗಳ ಬಳಸುವ ತಂತ್ರಗಳ ಪ್ರಾತ್ಯಕ್ಷಿಕೆ ನೀಡಿದರು.
ते आपण बघतोय. वस्तुचित्रांमध्ये दोन प्रकारची वस्तू येतात. एक असतात मॅनमेड ऑब्जेक्ट म्हणून येते, आणखीन एका निसर्गचित्र. हम्म? हम्म? असं.
ಕಾರ್ಯಶಾಲೆಯ ಆರಂಭದಲ್ಲಿ ಶಾಲೆಯ ಕಲಾ ಶಿಕ್ಷಕ ರವೀಂದ್ರ ಪಾಟೀಲ್ ಪ್ರೊಫೆಸರ್ ಹಾತಿ ಪಾಶ್ಚಾಪುರಿಗೆ ಹೂಗುಚ್ಛ ನೀಡಿ ಸ್ವಾಗತಿಸಿದ್ರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಾಗಿದ್ದರು. ವಿದ್ಯಾರ್ಥಿಗಳಿಗೆ ಈ ಕಾರ್ಯಶಾಲೆ ಪರೀಕ್ಷೆ ತಯಾರಿಯಲ್ಲಿ ಮಹತ್ವವಾದ ಪ್ರಯೋಜನ ನೀಡಲಿದೆ. ರವಿ ಪಾಟೀಲ್, KNN Kannada, Chandgad.